ಪ್ರೀತಿ ವೀಕ್ಷಕರೇ, U P I payment ಮಾಡ್ತಾ ಇದ್ದೀರಾ? ಏಪ್ರಿಲ್ ಒಂದರಿಂದ ಯು ಪಿ I ನಲ್ಲಿ ಮಹತ್ವದ ಬದಲಾವಣೆ. ಒಂದಷ್ಟು ಮೊಬೈಲ್ ನಂಬರ್ಗಳಿಗೆ ಯು ಪಿ I work ಆಗಲ್ಲ. ಪ್ರೀತಿ ವೀಕ್ಷಕರೇ, N P C I National Payment Corporation of India ಇದು ಏಪ್ರಿಲ್ ನಿಂದ ಈ ಯು ಪಿ I payment ಮಾಡ್ತಕ್ಕಂಥವರಿಗೆ ಒಂದು ಮಹತ್ವದ ಬದಲಾವಣೆಯನ್ನ ತರ್ತಾ ಇದೆ. ನಿಮ್ಮ ಮೊಬೈಲ್ ನಂಬರ್ಗಳು ಆ ಒಂದು ಯು ಪಿ I ನಲ್ಲಿ ವರ್ಕ್ ಆಗದೆ ಇರ್ಬೋದು. ಆ ಸೇವೆಗಳನ್ನ ಯಾಕಾಗಿ ನಿಲ್ಲಿಸ್ತಾ ಇದೆ, ಯಾವುದಕ್ಕಾಗಿ ನಿಲ್ಲಿಸ್ತಾ ಇದೆ, ಹೇಗೆ ನಿಲ್ಲಿಸ್ತಾ ಇದೆ, ಈ ವಿಚಾರಗಳನ್ನ ನೀವು ಇವತ್ತಿನ ನನ್ನ ವಿಡಿಯೋದಲ್ಲಿ ತಿಳ್ಕೊಬಹುದು. ನೀವೊಬ್ರು ಯು ಪಿ I payment ದಾರರಾಗಿದ್ರೆ ಖಂಡಿತ ಈ ವಿಡಿಯೋ ನಿಮ್ಗೆ ಯೂಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಫುಲ್ ಡೀಟೇಲ್ಸ್ ನ ನಾನ್ ಕೊಡ್ತೀನಿ. ಪ್ರೀತಿ ವೀಕ್ಷಕರೇ, ಒಂದು ಮೂರು ಪಾಯಿಂಟ್ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ಬ್ಯಾಂಕ್ಗಳು, ಇನ್ನೊಂದು ನೆಟ್ವರ್ಕ್ ಸರ್ವಿಸ್ಗಳು, ಇನ್ನೊಂದು ಮೊಬೈಲ್ ನಂಬರ್ಗಳು. ಯು ಪಿ ಐಗೆ ಸಂಬಂಧಪಟ್ಟಂತೆ ಈ ಮೂರು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಭಾರತದಲ್ಲಿ eighty three percent U P I payment ನ ಯೂಸ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬಹುತೇಕರು ಯು ಪಿ I ನ ಯೂಸ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕನ್ಫರ್ಮ್ ಆಯ್ತು. ಇದರಲ್ಲಿ U P I unified payment interface ಇದು ಭಾರತದ ಏಯ್ಟಿ ತ್ರೀ ಪರ್ಸೆಂಟ್ ಜನರಿಗೆ ಹಣಕಾಸಿನ ವ್ಯವಹಾರನ ನಡೆಸಲಿಕ್ಕೆ ಅತ್ಯುತ್ತಮ ಒಂದು ಸಾಧನ ಆಗಿದೆ. ಎಲ್ಲೋ ಒಂದ್ ಕಡೆ U P I payment safe and safest ಅಂತಕ್ಕಂಥದ್ದನ್ನೇ ನಾವು ಹೇಳ್ಬೋದು. N P C I ಈ ಒಂದು ವ್ಯವಸ್ಥೆಯನ್ನ ನಮ್ಗೆ ಭಾರತದಲ್ಲಿ ಮಾಡಿಕೊಟ್ಟಿದೆ. ಇದರಿಂದಾಗಿಯೇ ನಾವು ನಮ್ಮ ನಮ್ಮ ಹಣವನ್ನ ಸೇಫ್ ಆಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಮಾಡ್ತಿದ್ದೀವಿ, ಯಾವುದೇ ತೊಂದರೆ ಇಲ್ಲದೆ. ಇಂತಹ ಸಂದರ್ಭದಲ್ಲಿ ಏಪ್ರಿಲ್ ನಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನ ಮಾಡೋದಕ್ಕೆ ಈ ಎನ್ ಪಿ ಸಿ I ಹೋಗ್ತಾ ಇದೆ. ಹಾಗಾದ್ರೆ ಯಾವ ರೀತಿಯಾದ ಬದಲಾವಣೆಯನ್ನ ಇದು ಮಾಡುತ್ತೆ ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ, ಮೊದಲು ಒಂದ್ ಸ್ಟೇಟ್ಮೆಂಟ್ ತಗೋಬಿಡೋಣ. ಏನು ಎನ್ ಪಿ ಸಿ I ಈ ಸ್ಟೇಟ್ಮೆಂಟ್ ಅನ್ನ ಕೊಡುತ್ತೋ ಅದನ್ನ ನಾನು ನಿಮ್ಗೆ ಮೆನ್ಷನ್ ಮಾಡಿ ಹೇಳ್ತೀನಿ. ಈ ಒಂದು ಯು ಪಿ I ಏನು ಪೇಮೆಂಟ್ ಮಾಡ್ತಾ ಇದಾವೋ ಇದರಲ್ಲಿ ಬ್ಯಾಂಕ್ಗಳ ಪಾತ್ರ ಬಹಳ ಮುಖ್ಯ ಇರುತ್ತೆ. ಈ ಬ್ಯಾಂಕ್ಗಳು ಏನು ಹಣವನ್ನ ವರ್ಗಾವಣೆ ಮಾಡ್ತಾವೋ ಅದರ ಮುಖ್ಯ ಒಂದು ವ್ಯವಹಾರವನ್ನ ಎನ್ ಪಿ ಸಿ I ಮಾಡ್ಕೊಳ್ತಾ ಬರ್ತಾ ಇದೆ. ಅಂದ್ರೆ ಎನ್ ಪಿ ಸಿ ಅಂಡರ್ ಅಲ್ಲಿ ಈ ಎಲ್ಲ ಬ್ಯಾಂಕುಗಳು ಕೆಲಸ ಕಾರ್ಯಗಳನ್ನ ಮಾಡ್ತಾವೆ, ಹಣದ ವರ್ಗಾವಣೆಯನ್ನ ಮಾಡ್ಕೊಳ್ತಿದಾವೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಅದರ ಸ್ಟೇಟ್ಮೆಂಟ್ ಪ್ರಕಾರ ಫೆಬ್ರವರಿಯಲ್ಲಿ ಏನು ರೆಮಿಟರ್ ಪರ್ಫಾರ್ಮೆನ್ಸ್ ಅಂತ ಇದೆಯೋ ಇದರಲ್ಲಿ ಎಸ್ ಬಿ I ಮೊದಲನೇದಿದೆ. ಏನು ಬೆನಿಫಿಷರಿ ಪರ್ಫಾರ್ಮೆನ್ಸ್ ಅಂತಿದೆಯೋ ಇದರಲ್ಲಿ ಎಸ್ ಬ್ಯಾಂಕು ಮೊದಲನೇದ್ರಲ್ಲಿದೆ. ಒಟ್ಟಾರೆ ಯು ಪಿ I ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಬಳಸುವಾಗ ಬ್ಯಾಂಕ್ಗಳು ಕೂಡ ಈ ಸ್ಥಾನಗಳನ್ನ ಗಿಟ್ಟಿಸ್ಕೊಳ್ತವೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಹಾಗಾದ್ರೆ ಮೈನ್ ಪಾಯಿಂಟ್ಸ್ ಬಂದ್ಬಿಡೋಣ ಬನ್ನಿ. ಏನು ಏಪ್ರಿಲ್ ತಿಂಗಳಿಂದ ಈ ಯು ಪಿ transaction ಏನಿದೆ ಇದರಲ್ಲಿ ಬದಲಾವಣೆ ಆಗೋಕೆ ಹೋಗ್ತಾ ಇದೆ. ಯಾವ ತರದ ಬದಲಾವಣೆ ಅಂತಕ್ಕಂಥ ನೀವು ಕೇಳೋದಾದ್ರೆ, ನೀವು ನಿಮ್ಮ ಮೊಬೈಲ್ ನಲ್ಲಿ ಅಂದ್ರೆ ಯು ಪಿ ಐ ಪೇಮೆಂಟ್ ಮೂಲಕ ನಿಮ್ಮ ಬ್ಯಾಂಕ್ ವ್ಯವಹಾರಗಳನ್ನ ಮಾಡ್ತಾ ಇರ್ತೀರಿ. ಹೀಗೆ ಮಾಡುವಂತ ಸಂದರ್ಭದಲ್ಲಿ ಏನು ಏಪ್ರಿಲ್ ನಿಂದ ಬದಲಾವಣೆ ಆಗ್ಬೇಕು ಅಂತಿದೆಯೋ ಇದು ಇಂಪಾರ್ಟೆಂಟ್. ಈ ಒಂದು ಬ್ಯಾಂಕ್ ಅಲ್ಲಿ ನೀವು ವ್ಯವಹಾರವನ್ನು ಮಾಡುವಂತ ಸಂದರ್ಭದಲ್ಲಿ ಯು ಪಿ ಐಗೆ ಒಂದು ಮೊಬೈಲ್ ನಂಬರ್ ಅಂತಕ್ಕಂಥದ್ದು ಬೇಕು, ಬಹಳ ಇಂಪಾರ್ಟೆಂಟ್. ಮೊಬೈಲ್ ನಂಬರ್ ರಿಜಿಸ್ಟರ್ ಆಗದೇನೆ ನಿಮ್ಮ ಯು ಪಿ ಐ ಪೇಮೆಂಟ್ ಅನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಆದ್ರೆ ಏಪ್ರಿಲ್ ಇಂದ ಕೆಲವು ನಂಬರ್ಗಳಿಗೆ ಈ ಒಂದು ಯು ಪಿ ಐ ಪೇಮೆಂಟ್ ಆಗೋದಿಲ್ಲ. ಯಾವ ನಂಬರ್ಗಳು ಅಂತ ನೀವು ಕೇಳೋದಾದ್ರೆ, ನೀವು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿರ್ತೀರಿ, ಒಂದು ನಂಬರ್ ನ ಕೊಟ್ಟಿರ್ತೀರಿ, ಅಲ್ಲಿ ನೀವು ಒಂದಷ್ಟು ದಿನ ವ್ಯವಹಾರವನ್ನ ಆ ಒಂದು ಮೊಬೈಲ್ ನಂಬರ್ ಇಂದ ನಡೆಸಿರ್ತೀರಿ. ಆದ್ರೆ ಆ ನಂತರದಲ್ಲಿ ನೀವು ಅದರ ವ್ಯವಹಾರವನ್ನ ಮಾಡೋದಿಲ್ಲ. ಆ ಒಂದು ಮೊಬೈಲ್ ನಂಬರ್ ನ ನೀವು ಬಳಸೋದೇ ಇಲ್ಲ ಆ ಬ್ಯಾಂಕ್ ವ್ಯವಹಾರಗಳಿಗೆ. ಇಂಥ ಒಂದು ನಂಬರ್ಗಳಿದ್ರೆ, ಕಾಂಟ್ಯಾಕ್ಟ್ ನಂಬರ್ಗಳಿದ್ರೆ, ಈ ನಂಬರ್ಗಳಿಂದ ಆ ಬ್ಯಾಂಕ್ ವ್ಯವಹಾರ ಏಪ್ರಿಲ್ ಒಂದರಿಂದ ನಡೆಯೋದಿಲ್ಲ. ಅಂದ್ರೆ ಯು ಪಿ ಐ ಪೇಮೆಂಟ್ ಅನ್ನ ನೀವು ಬಳಸೋಕೆ ಆಗೋದಿಲ್ಲ. ಯಾಕೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ಯಾವುದೇ ಒಂದು ನಂಬರು ಆಕ್ಟಿವ್ ಇದ್ರೆ, ರೀಚಾರ್ಜ್ ಆಗ್ತಾ ಇದ್ರೆ, ವ್ಯವಹಾರ ನಡೀತಾ ಇದ್ರೆ ಅದು ಎಲ್ಲೋ ಒಂದ್ ಕಡೆ ಬಹಳ ಸುಗಮವಾಗಿ ನಡೀತಾ ಇರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಆ ನಂಬರ್ ಅನ್ನ ಆ ಬ್ಯಾಂಕ್ ಕೊಟ್ಟು ಒಂದ್ ಆರ್ ತಿಂಗಳು, ಒಂದ್ ಮೂರ್ ತಿಂಗಳು, ಅದಕ್ಕಿಂತ ಹೆಚ್ಚು ಈ ತರದಲ್ಲಿ ಆದಾಗ ಆ ಒಂದು ನಂಬರ್ನ ಯಾವ ನೆಟ್ವರ್ಕ್ ಸರ್ವಿಸ್ ಕೊಟ್ಟಿರುತ್ತೋ, ಏರ್ಟೆಲ್ ಆಗ್ಬೋದು, ಜಿಯೋ ಆಗ್ಬೋದು, ಬಿ ಎಸ್ ಎನ್ ಎಲ್ ಆಗ್ಬೋದು, ವಿ ಐ ಆಗ್ಬೋದು, ಹೀಗೆ ಯಾವ ನೆಟ್ವರ್ಕ್ ಸರ್ವಿಸು ನಮ್ಗೆ ಕೊಟ್ಟಿರುತ್ತೋ ಆ ಒಂದು ನೆಟ್ವರ್ಕ್ ಸರ್ವಿಸು ಕೆಲವು ದಿನಗಳ ನಂತರ ಆ ಒಂದು ಕಾಂಟ್ಯಾಕ್ಟ್ ನಂಬರ್ನ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡುತ್ತೆ. ನೀವು ಬಳಸ್ತಾ ಇಲ್ಲ ಅಂದ್ರೆ ಮತ್ತೊಬ್ಬರಿಗೆ ಹೊಸ ನಂಬರ್ ಆಗಿ ಅದನ್ನ ಕೊಡುತ್ತೆ. ನಿಮ್ಗೆಲ್ಲ ಗೊತ್ತಿದೆ ಇದು. ಹೀಗೆ ಆ ಒಂದು ನಂಬರು ನೀವು ತೆಗೆದುಕೊಂಡಂತ ನಂಬರು ಒಂದ್ ಆರು ತಿಂಗಳು, ಏಳು ತಿಂಗಳು ಅದರ ವ್ಯವಹಾರವನ್ನೇ ನೀವು ಮಾಡಿಲ್ಲ, ಅದಕ್ಕೆ ರೀಚಾರ್ಜ್ ಇಲ್ಲ, ಏನಿಲ್ಲ, ಡೆಡ್ ಆಗಿದೆ, ನೀವು ಬಳಕೆ ಮಾಡ್ತಿಲ್ಲ ಅನ್ನೋದಾದ್ರೆ, ಆ ನಂಬರು ಬೇರೆಯವ್ರಿಗೆ ಹೋಯ್ತು ಅನ್ನೋದಾದ್ರೆ ಅದೇ ನಂಬರು ನಿಮ್ಮ ಬ್ಯಾಂಕ್ ಅಲ್ಲಿ ಇರುತ್ತೆ, ಆದ್ರೆ ವ್ಯವಹಾರ ಬೇರೆಯವ್ರು ಮಾಡ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ನೀವು ಆ ಬ್ಯಾಂಕ್ ಅಲ್ಲಿ ಏನಾದ್ರೂ ಹಣಗಳನ್ನಿಟ್ಟಿದ್ರೆ ಅದರ ಮಿಸ್ಯೂಸ್ ಆಗ್ಬೋದು. ಆ ನಂಬರ್ ಅನ್ನ ಬಳಸ್ಕೊಂಡು ನೀವು ಬೇರೆ ಬೇರೆ ಯಾವ ಯಾವ ಅಕೌಂಟ್ಗಳಿಗೆ ಆ ನಂಬರ್ನ ಹಿಂದೆ ಕೊಟ್ಟಿದ್ರೋ ಆ ಬ್ಯಾಂಕ್ ಅಕೌಂಟ್ಗಳು ಮಿಸ್ಯೂಸ್ ಆಗ್ಬೋದು. ಅಥವಾ ನೀವು ಆ ನಂಬರ್ಗಳನ್ನ ಎಲ್ಲೆಲ್ಲಿ ಬಳಕೆ ಮಾಡಿದ್ರೋ ಅಂತ ಸ್ಥಳಗಳಲ್ಲಿ ಆ ಮುಂದೆ ಬಂದಂತವ್ರು ಅದನ್ನ ಮಿಸ್ಯೂಸ್ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಏನು ಇಂಥ ಮೊಬೈಲ್ ನಂಬರ್ಗಳಿದ್ದಾವೋ ಅವುಗಳನ್ನ ಬ್ಯಾಂಕ್ಗೆ ನೀವು ಕೊಟ್ಟಿದ್ರೋ ಬಳಸ್ತಾ ಇಲ್ವೋ, ಏಪ್ರಿಲ್ ಒಂದರಿಂದ ಆ ತರದ ನಂಬರ್ಗಳನ್ನ ಯು ಪಿ ಐ ಪೇಮೆಂಟ್ ಮಾಡಲು ಮತ್ತೆ ನೀವು ಬಳಸಕ್ ಹೋದ್ರೆ ಅದು ಸಾಧ್ಯ ಆಗಲ್ಲ, ಅದು ಡಿಆಕ್ಟಿವೇಟ್ ಆಗ್ಬಿಟ್ಟಿರುತ್ತೆ. ನಿಮ್ಮ ನಂಬರ್ ಅದಾಗಿರೋದೇ ಇಲ್ಲ. ಆ ದಿಸೆಯಿಂದಾಗಿ ಎನ್ ಪಿ ಸಿ ಐ ಅದನ್ನ ಡಿಆಕ್ಟಿವೇಟ್ ಮಾಡ್ಬಿಟ್ಟಿರುತ್ತೆ, ಅದು ಆಕ್ಟಿವ್ ಇರೋದಿಲ್ಲ. ಎನ್ ಪಿ ಸಿ ಐ ಸಾರ್ವಜನಿಕರ ಈ ಒಂದು ಸೇಫ್ಗಾಗಿ, ಒಂದು ಟ್ರಾನ್ಸಾಕ್ಷನ್ ಸೇಫ್ಗಾಗಿ ಈ ಒಂದು ವ್ಯವಸ್ಥೆಯನ್ನ ತರಲಿಕ್ಕೆ ಮುಂದಾಗಿದೆ. ಅದು ಏಪ್ರಿಲ್ ನಿಂದ ಜಾರಿಗೆ ಬರುತ್ತೆ ಅಂತಕ್ಕಂಥದ್ದನ್ನ ಅನೌನ್ಸ್ ಮಾಡಿದೆ. ನೀವು ಇನ್ನು ಕೇಳ್ಬೋದು, ಯಾವ ಯಾವ ನೆಟ್ವರ್ಕ್ ಸರ್ವಿಸ್ ಇರ್ತಕ್ಕಂಥ ನಂಬರ್ಗಳು ಹೀಗ್ ಆಗ್ತವೆ ಅಂತ ಕೇಳ್ಬೋದು. ಯಾವ ಯಾವ ನೆಟ್ವರ್ಕ್ ಸರ್ವಿಸ್ ಇರ್ತಕ್ಕಂಥ ನಂಬರ್ಗಳು ಅನ್ನೋದಿಲ್ಲ, ಯಾವುದೇ ನಂಬರ್ ಆಗ್ಲಿ, ಅದು Airtel, Jio, B S N L, ಯಾವುದೇ ಸರ್ವಿಸ್ ಇರ್ತಕ್ಕಂಥ ಮೊಬೈಲ್ ನಂಬರ್ ಆಗ್ಲಿ, ಆ ಒಂದು ಏಪ್ರಿಲ್ ಒಂದರಿಂದ ನೀವು ಸುದೀರ್ಘವಾಗಿ ಆ ನಂಬರ್ನ ಬಳಸಿಲ್ಲ ಅಂತ ಹೇಳಿದ್ರೆ ಅಂತ ನಂಬರ್ಗಳು ಡಿಆಕ್ಟಿವೇಟ್ ಆಗ್ತವೆ. ನಿಮ್ಮ ಬ್ಯಾಂಕಿನ ಯಾವುದೇ ವ್ಯವಹಾರಗಳನ್ನು ಆ ನಂಬರ್ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯು ಪಿ ಐ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಯಾವ ಯಾವ ಬ್ಯಾಂಕ್ಗಳು ಅಂತಕ್ಕಂಥದ್ದು ನಿಮ್ಮ ಕ್ವಶನ್ ಆಗಿದ್ರೆ, ಯಾವ ಯಾವ ಬ್ಯಾಂಕ್ಗಳು ಅಂತಕ್ಕಂಥ ಕ್ವಶನ್ ಬರಲ್ಲ. ಆರ್ ಬಿ ಐ ಅಂಡರ್ ಅಲ್ಲಿ ಎಲ್ಲಾ ಬ್ಯಾಂಕುಗಳು ಕಾರ್ಯನಿರ್ವಹಿಸ್ತಾ ಇವೆ. ಮತ್ತೆ ಎನ್ ಪಿ ಸಿ ಅಂಡರ್ ಅಲ್ಲಿ ಎಲ್ಲಾ ಬ್ಯಾಂಕ್ಗಳು ಯು ಪಿ ಐ ಪೇಮೆಂಟ್ ಅನ್ನ ಮಾಡ್ತಾ ಹೋಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಬ್ಯಾಂಕ್ಗಳು ಕೂಡ ಈ ಎನ್ ಪಿ ಸಿ ಅಂಡರ್ ಅಲ್ಲಿ ಬರೋದ್ರಿಂದ ಯು ಪಿ ಐ ಪೇಮೆಂಟ್ ಅನ್ನ ಎಲ್ಲಾ ಬ್ಯಾಂಕ್ಗಳು ಅದರ ಹಿನ್ನೆಲೆಯಲ್ಲಿ ಕೊಡ್ತಿರೋದ್ರಿಂದ ಎಲ್ಲಾ ಬ್ಯಾಂಕ್ಗಳಿಗೂ ಕೂಡ ಇದು ಅಪ್ಲೈ ಆಗ್ತಾ ಇದೆ. ಒಂದು ಬ್ಯಾಂಕ್ ಅಂತೇನು ಇಲ್ಲ, ಅದು ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು ಅಥವಾ ಸರ್ಕಾರಿ ಬ್ಯಾಂಕ್ ಆಗಿರ್ಬೋದು, ಯಾವುದೇ ಬ್ಯಾಂಕ್ ಆದ್ರೂ ಕೂಡ ಈ U P I payment April ಒಂದರಿಂದ ಸುದೀರ್ಘವಾಗಿ ನಂಬರ್ಗಳನ್ನ ನೀವು ಬಳಸಿಲ್ಲ ಅಂತ ಹೇಳಿದ್ರೆ ಮುಂದೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತ ಮತ್ತೊಮ್ಮೆ ಕೇಳೋದಾದ್ರೆ ಅದು ನಮ್ಮ ನಿಮ್ಮೆಲ್ಲರ ಸೇಫ್ಗಾಗಿ, ಅದು ಮುಂದೆ ಯಾವುದೇ ಒಂದು ಲೋಪಗಳಿಗೆ ಒಳಗಾಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆಯನ್ನ ಎನ್ ಪಿ ಸಿ ಐ ಮಾಡ್ತಾ ಇದೆ. ಪ್ರೀತಿ ವೀಕ್ಷಕರೇ, ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದಾವೆ. ನಾನು ಒಂದು ವಿಡಿಯೋನ ಆಲ್ರೆಡಿ ಮಾಡಿದ್ದೀನಿ, ಅದನ್ನ ಎಂಡಲ್ಲಿ ಹಾಕಿರ್ತೀನಿ ಮತ್ತೆ ಹೈ ಕಾರ್ಡ್ ಅಲ್ಲಿ ಕೊಟ್ಟಿರ್ತೀನಿ ನೋಡಿ. ಸೈಬರ್ ಕ್ರೈಮ್ ಅಂತಕ್ಕಂಥದ್ದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸೇಫ್ ಅನ್ನೋದು ಬಹಳ ಮುಖ್ಯ ಆಗ್ತಾ ಇದೆ ಆನ್ಲೈನ್ ಪೇಮೆಂಟ್ಗಳು, ಆನ್ಲೈನ್ ವ್ಯವಹಾರಗಳಲ್ಲಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎಚ್ಚೆತ್ಕೋಬೇಕಾಗಿದೆ. ಯಾರೋ ಒಂದು ಕರೆ ಮಾಡ್ತಾರೆ, ಯಾರೋ ಒಂದು ಮೆಸೇಜ್ ಕಳಿಸ್ತಾರೆ, ಯಾರೋ ಒಂದು ಲಿಂಕ್ ಕಳಿಸ್ತಾರೆ, ಇವೆಲ್ಲವುಗಳಿಂದ ನಾವು ನಮ್ಮ ನಮ್ಮ ಹಣವನ್ನ, ಕಷ್ಟಪಟ್ಟು ಹಣವನ್ನ ಕಳ್ಕೊಳ್ತಾ ಇದೀವಿ. ಇದನ್ನ ಸೇಫರ್ ಸೈಡ್ ಅಲ್ಲಿ ಮಾಡ್ಬೇಕು ಅಂತಾನೆ ರಾಷ್ಟ್ರದ ಎನ್ ಪಿ ಸಿ ಐ ಬಹಳ ಜವಾಬ್ದಾರಿಯುತವಾಗಿ ಈ ಏಪ್ರಿಲ್ ಒಂದರಿಂದ ಯಾವ ಯಾವ ನಂಬರ್ಗಳು ಇದುವರೆಗೂ ಬಳಕೆ ಆಗದೇನೆ ಸುಮ್ಮನೆ ಡೆಡ್ ಆಗಿದ್ದಾವೋ, ನಾವು ಕೊಟ್ಬಿಟ್ಟು ಬೇರೆ ನಂಬರ್ಗಳನ್ನ ಬಳಸ್ತಾ ಇದ್ದಾವೋ, ಆ ಒಂದು ನಂಬರ್ಗಳಲ್ಲಿ ನಾವು ಇಂದಿಗೂ ಕೂಡ ಆಕ್ಟಿವ್ ಮಾಡ್ತಾ ಇಲ್ವೋ ಅಥವಾ ಯಾವುದೇ ವ್ಯವಹಾರನ ನಡೆಸ್ತಾ ಇಲ್ವೋ, ಅವು ಡೆಡ್ ಆಗಿದಾವೋ ಅಂತ ನಂಬರ್ಗಳನ್ನ ಆ ಒಂದು N P C I ಮೂಲಕನೇ ಡಿಆಕ್ಟಿವೇಟ್ ಮಾಡಿಸಿ ಮುಂದೆ ಆ ನಂಬರ್ಗಳು ಮಿಸ್ಯೂಸ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದೆ ಈ ಒಂದು ಕರ್ತವ್ಯ ಆಗಿದೆ N P C ಐದು. ಪ್ರೀತಿ ವೀಕ್ಷಕರೇ, ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಈ ಮಾಹಿತಿ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಆ ದಿಸೆಯಿಂದಾಗಿ ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಮತ್ತೆ ಯಾವ ಮಾಹಿತಿ ನಿಮ್ಗೆ ಬೇಕು ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.